ನಿನ್ನೆ 9 ಆನೆಗಳು ನಾವು ವೀರನಹೊಸಳ್ಳಿ ಗೇಟಿಂದ ಏನು ಗಜಪೂಜೆ ಮೂಲಕ ಗಜಪಯಣವನ್ನು ಸ್ಟಾರ್ಟ್ ಮಾಡಿ ನಿನ್ನೆ 9 ಆನೆಗಳು ನಮ್ಮ ಅರಣ್ಯ ಭವನಕ್ಕೆ ಬಂದಿದ್ದವು. ಸೊ ಎಲ್ಲ ಅರಮನೆಯಲ್ಲಿ ತಂಗಲಿಕ್ಕೆ ನಾಳೆ 23ನೇ ತಾರೀಕು ನಾವು ಬೆಳಗ್ಗೆ ಇಲ್ಲಿ ಗಜಪೂಜೆ ಮಾಡಿ, ಸೊ 7:30ಗೆ ನಮ್ಮ ಗಜಪೂಜೆ ಸ್ಟಾರ್ಟ್ ಆಗುತ್ತೆ. ತದನಂತರ ಇಲ್ಲಿಂದ ರಾಜ ಪ್ಯಾಲೇಸ್ಗೆ ಕರ್ಕೊಂಡೋಗಿ 10 ಗಂಟೆಗೆ ನಾವು ಜಿಲ್ಲಾಡಳಿತ ಇದಕ್ಕೆ ಯಾರು ಡಿಸ್ಟಿಕ್ ಮಿನಿಸ್ಟ್ರ್ ಸಮ್ಮುಖದಲ್ಲಿ ನಾವು ಇದಕ್ಕೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಹೌದು, ಈಗ ಮುಂಚೆ ಮೂಡಿಗೆರೆ ಬೈರ ಅಂತ ಏನು ಕರಿತಿದ್ರು, ಅದಾದಮೇಲೆ ಮೂಡಿಗೆರೆಯಲ್ಲಿ 2022ರಲ್ಲಿ ಕ್ಯಾಪ್ಚರ್ ಆಯಿತು. ಸೊ ಕ್ಯಾಪ್ಚರ್ ಆದಮೇಲೆ ಆ ಜನವಸತಿ ಪ್ರದೇಶದಲ್ಲೇ ಓಡಾಡ್ತಾ ಇರೋದ್ರಿಂದ ಅದು ಬೇಗ ಪಳಗಿ ಒಳ್ಳೆಯ ಒಂದು ಸೌಮ್ಯ ಸ್ವಭಾವದ ಆನೆಯಾಗಿ ಪರಿವರ್ತನೆ ಆಗಿದೆ. ಅದರ ಗುಣಲಕ್ಷಣಗಳು ಹೇಗಿದೆ ಅಂತಂದರೆ, ಸೇಮ್ ಏನು ಎಲ್ಲ ಈಕ್ವಲ್ ಪೊಟೆನ್ಷಿಯಲ್ ಇದೆ. ದಸರಾ ಆನೆಗೆ ಬೇಕಾದಂಥ ಎಲ್ಲ ಕ್ವಾಲಿಟೀಸ್ ಕೂಡ ಅದರಲ್ಲಿದೆ. ಎತ್ತರ ಇರ್ಬೋದು, ತೂಕ ಇರ್ಬೋದು, ಗಾತ್ರ ಇರ್ಬೋದು, ಮತ್ತು ಅದರ ಲುಕ್, ಮಾರ್ಫಾಲಜಿಕಲ್ ಕ್ಯಾರೆಕ್ಟರ್ಸ್ ಇರ್ಬೋದು, ಅದರ ಕಿವಿಗಳು, ಇದು ಕೊಂಬು ಎಲ್ಲ ಕೂಡ ಒಂದು ಅದ್ಭುತವಾದ ರಚನೆ ಥರ ಇದೆ. ಫಾಡರ್ಸ್ ಆಲ್ರೆಡಿ ನಾವು ಗ್ರೀನ್ ಫಾಡರ್ಸನ್ನು ಕೊಡ್ತೀವಿ, ಯೂಸ್ವಲಿ ಸಾಫ್ಟ್ ಗ್ರೀನ್ ಫಾಡರ್ಸನ್ನು ಕೊಡ್ತೀವಿ ತೂಕ ಹೆಚ್ಚಿಸ್ಕೊಳ್ಳೋಕ್ಕೆ. ಅದಾದ ಮೇಲೆ ಮತ್ತು ಇದು ಸ್ಪೆಷಲ್ ರೇಷನ್ ಅಂತ ಕೊಡ್ತೀವಿ. ಸ್ಪೆಷಲ್ ರೇಷನ್ ಏನು ಇನ್ಕ್ಲೂಡ್ ಆಗಿರುತ್ತೆ ಅಂತಂದರೆ ಕಾಳುಗಳು, ಭತ್ತ, ರಾಗಿ ಇವೆಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಸೊ ಇದನ್ನು ಕೊಡೋದ್ರಿಂದ ತೂಕಗಳು ಹೆಚ್ಚಾಗ್ತವೆ ಮತ್ತು ಬೋನ್ಸ್ಗಳು ಬಲಿಷ್ಠವಾಗ್ತವೆ. ಆ ಬಲಿಷ್ಠ ಆದಾಗ ಆನೆ ಇನ್ನೂ ಸೌಮ್ಯ ಸ್ವಭಾವಕ್ಕೆ ತಿರುಗುತ್ತೆ. ಸೊ ಹಾಗಾಗಿ ನಾವು ಎಲ್ಲ ರೀತಿಯಾಗಿ ಆಹಾರ ಪದಾರ್ಥವನ್ನು ಏನು ನೀಡಬೇಕನ್ನೋ ಡಯಟ್ ಚಾರ್ಟ್ ನಮ್ಮ ಪಶು ವೈದ್ಯರು ಏನು ಹೇಳ್ತಾರೆ ಅದ್ರ ಪ್ರಕಾರ ಡಯಟ್ ಚಾರ್ಟ್ ಮುಖಾಂತರ ನಾವು ನೀಡ್ತೀವಿ. ನಾಳೆ ಅರಮನೆಗೆ ಆನೆಗಳು ಹೋದ ನಂತರ ಸೊ ಅದನ್ನು ವೇ ಮಾಡ್ತೀವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಮಾಡ್ತೀವಿ. ಯೂಸ್ವಲಿ ಒಂದಿನ ಹೆಚ್ಚು ಕಡಿಮೆ ಆದರೂ 24 ಅಥವಾ 25ರೊಳಗಡೆ ವೇ ಮಾಡಿ ಅದಾದಮೇಲೆ ತಾಲೀಮನ್ನು ಸ್ಟಾರ್ಟ್ ಮಾಡ್ತೀವಿ.